ನಮ್ಮ ಹುಡುಗಿಗೆ ಯಾಕೋ ಜ್ವರನೇ ಬಿಡ್ತಾ ಇಲ್ಲ. ಏಟ್ ಆಸ್ಪತ್ರೆಗೆ ತೋರಿಸ್ಕೊಂಬಂದ್ರು ಯಾಕೋ ಒಂಥರ ಆಗುತ್ತೆ. ಯಾಕೋ ನನಗೆ ಮನಸ್ಸಿಗೆ ಸಮಾಧಾನನೇ ಇಲ್ಲ. ಹಿರಿಯೂರಿಗೆ ಹೋಗ್ಬಿಟ್ಟು ದುರ್ಗಮ್ಮನ ಗುಡಿಗೆ ಒಂದು ಯಂತ್ರ ಹಾಕಿಸ್ಕೊಂಡು ಬರಬೇಕು. ಯಂತ್ರನೂ ಇರಬೇಕು, ದೇವ್ರೂ ಇರಬೇಕು. ಯಾವುದೋ ಒಂದ್ರಾಗೆ ಕಡಿಮೆ ಆಕೈತಿ. ಹೋಗಿ ಒಂದು ಯಂತ್ರನ ಹಾಕಿಸ್ಕೊಂಡು ಬರಬೇಕು. ಅವರ ಅಮ್ಮಗೆ ಹೇಳ್ಬೇಕು, ಹೋಗೋಣ ಬಾರಮ್ಮ, ಹೋಗಿ ಹಿರಿಯೂರಿಗೆ ಹೋಗಿ ಒಂದು ಯಂತ್ರ ಹಾಕಿಸ್ಕೊಂಡು ಬರೋಣ ಅಂತಂದೇಳಿ ಹೇಳ್ಬೇಕು. ಒಳಗೈದಾಳೇನ ಕರೆದು ಹೇಳ್ಬೇಕು. ಏಟು ಒಂದು ನಾಲ್ಕೈದು ಆಸ್ಪತ್ರೆಗೆ ತೋರಿಸಿದಾಗೈತಿ, ದಿನಾ ಮಾತ್ರೆ ನುಂಗ್ಸಿದ್ದಾಗೈತಿ, ಯಾಕೆ ಬಿಡ್ತಲೇ ಇಲ್ಲ.
ಬಡ ವಾಸೇನ್ ಲಕ್ಕಮ್ಮ, ನಿನ್ನ ಮೊಮ್ಮಗ್ಗೆ ಏನಾನ ಅಂದಿಟ್ಟು ಚೆನ್ನಾಗಾದ್ನೆ? ಆಸ್ಪತ್ರೆಗೆ ಹೋಗಿದ್ರಲ್ಲ, ಯಾಕೆ ಚಂದಕ್ಕಿಲ್ಲ ಅಂತಂದು ಅಂತಿದ್ರಿ, ಚೆನ್ನಾಗಿದ್ದಾನೆ ಇವಾಗ?
ಏ, ಎರಡು ಮೂರು ಆಸ್ಪತ್ರೆಗೆ ತೋರಿಸ್ಕೊಂಬಂದಿದ್ದೀವಿ ಕಣ್ಣಿಂಗಮ್ಮ. ಯಾಕನ ನನಗೆ ಒಂದು ಸಮಾಧಾನನೇ ಇಲ್ಲ. ಇನ್ನಾನಾದರೂ ಇನ್ನೂ ಒಂದು ಚೂರು ಚೂರು ಐತೆ ಅಂತಂದು ಅಂತಾರೆ. ಯೋಸ್ ಆಸ್ಪತ್ರೆ ಆಗಿದ್ದಾವೆ. ಅದಕ್ಕೆ ನಾನು ಯಂತ್ರ ನಾನು ಹಾಕಿಸ್ಬೇಕು ಅಂತಂದು ಅಂದ್ಕೊಂಡಿದ್ದೀನಮ್ಮ. ಯಾವ್ದಾನ ಒಂದು ದೇವ್ರಿಗಿದ್ದ ಯಂತ್ರ ಹಾಕಿಸ್ಬೇಕು ಅಂತಂದು ಹೇಳಿ ಅಂದ್ಕೊಂಡಿದ್ದೀನಿ. ಇವ್ರು ಬರೇ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ ದಿನಾನ. ಅದಕ್ಕೆ ಹಂಗೆ ಅಂದ್ಕೊಂಡಿದ್ದು ನಮ್ಮ ನಾನು.
ಏ, ಇವಾಗ ನಾನು ನಮ್ಮ ಮಾತೆಲ್ಲಿ ಕೇಳ್ತಾರೆ ನೀನು? ಯಂತ್ರ ಪಂತ್ರ ಹಾಕಿಸ್ಬೇಕು ಅಂತಂದಂದರೆ ನಮ್ಮ ಮಾತ ಕೇಳಲ್ಲ. ದಿನ ಬರೀ ಆಸ್ಪತ್ರೆಗೆ ಒಂದಕ್ಕೆ ಇಕ್ತಾರೆ. ಆಸ್ಪತ್ರೆನೂ ಇರಬೇಕು, ದೇವ್ರೂ ಇರಬೇಕು. ಹೋಗಿ ದುರ್ಗಮ್ಮ ಗುಡಿಗೆ ಹೋಗಿ ಯಂತ್ರ ಹಾಕಿಸ್ಕೊಂಬರ್ರಿ ನೀವು. ಏನು ಉಳ್ಳ ಹೋಗ್ತೀರಾ? ಹಂಗೆ ಹೋಗಿ ಯಂತ್ರ ಹಾಕಿಸ್ಕೊಂಡು ಬಂದರು ಬೇಡಂಬುತ್ತೆ ಹೇಳ ಎಮ್ಗೆ. ಅಲ್ಲಿ ಯಂತ್ರ ಹಾಕ್ತಾರೆ, ಅಮಾಸೆ ಹುಣ್ಣಿಮೆಗೆ ಬರ್ದಿಕೊಂಡಿರ್ತಾರೆ. ಸಣ್ಣ ಮಕ್ಕಳಿಗೆ ಬಾಲಿಗರವ ಆದರು, ಒಂದು ಹುಷಾರಿಲ್ದಿದ್ರು, ವಾಂತಿ ಆದರು, ಯಾತನ ಎದ್ರಿಕೊಂಡಿದ್ರು, ಉಚ್ಚೆ ಪಚ್ಚೆ ಒಯ್ಕೊಂತಿದ್ರು, ಚೆನ್ನಾಗಿಲ್ದಂಗೆ ಜ್ವರ ಪರ ಬಂದಿದ್ರು, ಎಲ್ಲಕ್ಕೂ ಒಳ್ಳೆ ಯಂತ್ರ ಹಾಕ್ತಾರೆ. ನಮ್ಮಮ್ಮ ಗುಡಿಗೆ ಹೋಗಿ ಬಂದ್ಬಿಟ್ರೆ ದೇವ್ರ ಗುಡಿಗೆ ಒಳ್ಳೇದಾಕೈತೆ. ಬೇಕಾದ್ರೆ ನೋಡು, ನಾನೇನಂದೆ ಅಂಬಿವಂತೆ ಹೇಳು. ಹೋಗಿ ಬರ್ರಿ ಇವತ್ತು. ಆಸ್ಪತ್ರೆನೂ ಇರಬೇಕು, ದೇವ್ರೂ ಇರಬೇಕು, ಹೋಗಿ ಬರ್ರಿ, ಏನು ತಪ್ಪಾಗಲ್ಲ. ಉಳ್ಳ ಹೋಗ್ತೀರ, ಹಂಗೆ ಒಂದು ಹೆಜ್ಜೆ ಹೋಗಿ ಬಂದ್ರು ಬೇಡಂಬುತ್ತಿ. ಅದಿನ್ನೇನು 5 ಇಂಚಾಗೈತೆ ನಮ್ಮಂಗೆ ಆಡ್ತೀರಾ ನೀವು? ಅಲ್ಲಿ ಅಡುಗೆ ಆತೇನೆ ಗೀತಮ್ಮ? ಏನು ಸಾರು ಮಾಡಿದೆ? ಹೊತ್ತು ಮುಂಚೆನೇ ಅಡುಗೆನೆ. ಒಳಗೆ ಇದ್ದೆ, ಇಟ್ಟತಕ ಏನು ಮಾಡ್ತಿದ್ದೆ? ನಿಮ್ಮ ಹುಡ್ಗಗೆ ಬೇಡ ವಾಸೇನೆ. ಅದಕ್ಕೆ ಕೇಳೋಣ ಅಂತ ಬಂದೆ. ನಿಮ್ಮ ಅತ್ತೆ ಹೊರಗೆ ನಿಂತಿದ್ಲು, ಅದಕ್ಕೆ ಮಾತಾಡ್ಸಿನಮ್ಮ.
ಉಂಕಣಜ್ಜಿ ನಿಂಗಜ್ಜಿ, ಹೋಗಿ ಬಂದಿದ್ವಿ ಆಸ್ಪತ್ರೆಗೆ, ಬಡ ವಾಸೆ. ಚೆನ್ನಾಗೈತಾನೆ, 2-3 ದಿವಸ ಚೆನ್ನಾಗೈತಾನೆ. ಆದರೂ ಇನ್ನೂ ಒಂದೊಂದ್ಸಲಿ ಯಾಕೋ ಮೈ ಕೈ ಎಲ್ಲ ನೋಯುತ್ತೆ ಅಂತಂದು ಅಂತೈತಿ. ಮಾತ್ರೆ ಬೇರೆ ಕೊಟ್ಟಿದ್ದಾರೆ, ಇನ್ನೊಂದು ವಾರಕ್ಕೆ ಮಾತ್ರೆ ಕೊಟ್ಟಿದ್ದಾರೆ. ಅವನ್ನ ನುಂಗಿದ ಮೇಲೆ ಬರ್ರಿ ಇನ್ನೊಂದ್ಸಲಿನ ತೋರಿಸ್ಕೊಂಡು ಹೋಗಕ್ಕೆ ಅಂತ ಹೇಳಿದಾರೆ ಕಣಮ್ಮ. ಈಗಲೇ ನಿಂಗಮ್ಮನೂ ಹಂಗೆ ಅಂತದಳ್ ಕಣೆ ಗೀತಮ್ಮ. ಅದಕ್ಕೆ ನಡಿ, ಇವತ್ತು ನಾನು ನೀನು ಇಬ್ಬರು ಹುಡುಗನ್ನು ಕರ್ಕೊಂಡು ಹೋಗಿ ಹಂಗೆ ಆಸ್ಪತ್ರೆಗೆ ತೋರಿಸ್ಕೊಂಡು ಹೋಗಿ ಬರೋಣ ನಡಿ. ನಾನು ಬರ್ತೀನಿ. ಬಸ್ಗೆ ಹೊರಡು ಸರ್ನ ಯಾತನ ಒಂದಿಟ್ಟು ಮಾಡಿ ತಲೆ ಬಸ್ಕೊಂಡು ಹೋಗಿ ಬರೋಣ. ಇವಳು ಹಂಗೆ ಅಂತದಳು ನಿಂಗಮ್ಮನೂ. ಹ್ಞೂ ಸರಿ ಅತ್ತೆ, ಹಂಗಾರೆ ಜಲ್ದಿನ ಹೊರಡ್ತೀನಿ. ನೀನು ಒಂಚೂರು ತಲೆ ಪಲೆ ಬಾಚ್ಕೊಂಡು ರೆಡಿಯಾಗು, ಹೋಗಿ ಬರೋಣ.
ನೀವು ಹೊಳ್ರಿ, ಬಸ್ಸಿಗೆ ಪಸ್ಸಿಗೆ ಹೋಗ್ತೀರಾ, ನಾನು ಕೂತ್ಕೊಂಡ್ರೆ ತಡವಾಗುತ್ತೆ. ಹೊಳ್ರಿ, ನಾನು ಹೋಗ್ತೀನಿ ಮಂತಕ್ಕೆ. ಬೈನಾಗ ಬರ್ತೀನಿ ನೀವು ಬಂದಮೇಲೆ.
ಪಾಪ ದೇವ್ರಿಗೆ ಅಡ್ಬಿದ್ದು ಕೈ ಮುಗಿ ಹಂಗ ಹೋಗಿ ಎಲೆ, ಅಡಿಕೆ, ನಿಂಬೆಹಣ್ಣು, ಕರ್ಪೂರ, ಊದ್ಬತ್ತಿ ತಾಂಬರಗಮ್ಮ ಹೋಗಿ. ಹ್ಞೂ ಸರಿ ಅತ್ತೆ, ಹೋಗಿ ತಗೊಂಬತ್ತೀನಿ. ನೀನಾಗ ಪೂಜಾರ ಪರ್ತಕ್ಕೆ ಇವನ್ನ ಕರ್ಕೊಂಡು ಹೋಗು, ದೇವ್ರಿಗೆ ಅಡ್ಬೀಳ್ಸಿ ಯಂತ್ರ ಬೇಕು ಅಂತಂದು ಹೇಳಿ ಹೇಳು, ನಾನು ತಗೊಂಡು ಬರ್ತೀನಿ. ಏ ಪಾಪ, ಬಾರಿ ಇಲ್ಲಿ ದೇವ್ರಿಗೆ ಕೈ ಮುಗ್ದು ಅಡ್ಬೀಳ್ ಬಾ. ಎಲೆ, ಅಡಿಕೆ, ನಿಂಬೆಹಣ್ಣು ಎಲ್ಲ ತಂದಿತ್ತಲ್ಲ, ಅದಕ್ಕೆ 200 ರೂಪಾಯಿ ದುಡ್ಡು ಇಕ್ಬೇಕಂತೆ ಅವರು ಹೇಳಿದ್ದಾರೆ. ಯಂತ್ರಕ್ಕೆ 200 ರೂಪಾಯಿ ದುಡ್ಡು, ಅದಕ್ಕೆ ಇಕ್ಕು. 500 ರೂಪಾಯಿ ಐತೆ, ಚಿಲ್ಲರಿಲ್ಲ, ಅವ್ರಿಗೆ ಕೊಡ್ತೀನಿ. ಇನ್ನು 300 ರೂಪಾಯಿ ಚಿಲ್ಲರನ ಇಸ್ಕೊಂಬ ಯಂತ್ರನ. ಜಲ್ದಿ ಹೋಗೋಣ, ಬಸ್ಸು ಯಾವ್ದಾನ ಇರ್ತವೆ, ಇಸ್ಕೊಂಡು ಹೋಗೋಣ.
ಈಗಳಮ್ಮ ಇವು ಯಂತ್ರನ ಒಂದ ಕೊಳ್ಳಿ ಕಟ್ಕೇಳ್ರಿ, ಒಂದ ತಲ್ದಿಂಬಿಗೆ ಅಮಾಸೆ ತಕನ ತಲ್ದಿಂಬಿಗೆ ಕೇಳ್ರಿ. ನಿಂಬೆಹಣ್ಣ ಒಂದು ಅತ್ತ ಇತ್ತ ಕೊಯ್ದು ನೀಳ್ಸಾಕಿ ಒಂದ ತಲ್ದಿಂಬಿಗೆ ಇಕ್ಕೇಳ್ರಿ.
ಹ್ಞೂ ಸರಿ ಪೂಜಾರಪ್ಪ, ನಾವಿನ್ನು ಬರ್ತೀವಿ. ಯಾವಾನ ನಮ್ಮ ಕಡೆಗೆ ಆಟೋಗ ಒಯ್ದವೇನ ಹೋಗಿ ಕೇಳ ನಡಿಯ ಮಣಿ, ಹೊತ್ತು ಮುಂಚೆ ಹೋಗೋಣ. ಇನ್ನು 12:30 ಈಟಕ್ಕೆಲ್ಲ ಇನ್ನೇನು ಮಾಡೋಣ ಇಲ್ಲಿ? ಏನು ತಾಮದು ಇಲ್ಲ, ಏನಿಲ್ಲ.
ಅಜ್ಜಿ ಅಜ್ಜಿ, ನನಗೆ ಯಾತನ ಕೊಡ್ಸಜ್ಜಿ ಆಟ ಸಾಮಾನು ಅದನ್ನು, ಆಮೇಲೆ ತಿಂಬಾಕು ಯಾತನ ಕೊಡ್ಸಜ್ಜಿ, ನನಗೆ ದುಡ್ಡು ಕೊಡಜ್ಜಿ, ಯಾತನ ತಾಂತೀನಿ.
ಏ ಪಾಪ, ಚಂದಕ್ಕಿಲ್ಲ, ಯಾವ ಆಟ ಸಾಮಾನು ಬೇಡ, ಏನು ಬೇಡ. ಈ ಬಿಸಿಲಾಗೆ ತಿರ್ಗೋದು ಬೇಡ, ಏನಿಲ್ಲ. ಒಂದೇ ಸಮಕ್ಕೆ ಬತ್ತಿರ್ತವೆ ಹೆಚ್ಚು ಕಮ್ಮಿ. ಈ ಬಿಸಿಲಾಗೆ ಕೂಕೊಂಡು ತಿರ್ಗಾ ಯಾಕೆ ಚಂದಕ್ಕಿಲ್ದಂಗಾದ್ರೆ? ನಡಿ, ಇನ್ನೊಂದಿನ ಆಸ್ಪತ್ರೆಗೆ ಕರ್ಕೊಂಬತ್ತೀನಲ್ಲ, ಅವಾಗ ಕೊಡಿಸ್ತೀನಿ ನಡಿ. ಮಂತಕ್ಕೆ ಹೋಗೋಣ, ಹೊತ್ತು ಮುಂಚೆ ಹೋಗೋಣ ನಡಿ. ಏ ಅದೇ, ಹಂಗೆ ನುಗ್ಗಿ ಹೋಗ್ಬೇಡ, ತಡಿ, ನಿಧಾನಕ್ಕೆ ಹೋಗ್ಬೇಕು. ಅವರು ಆಟೋದರ್ ಪಾಟೋದರು ಮೇಲೆ ಹೊಡ್ಕೊಂಡು ಹೋಗ್ತಾರೆ. ತಡಿ ಹೋಗೋಣ, ಒಂಚೂರು ನಿಧಾನ ಸುಧಾರ್ಸು. ರೋಡ್ನಾಗೆ ಹಿಂಗೆ ಬಡಬಡ್ನ ಬಡಬಡ್ನ ಹೋಗ್ಬೇಡ, ಊರಾಗೆ ನಡೆದಂಗೆ ನಡಿಬೇಡ. ಅಯ್ಯ ಯಾವ ನೋಡಿ ಅಮ್ಮನಿ, ಒಂದೇ ಸಮಕ್ಕೆ ಬೈಕು, ಕಾರು, ಬಸ್ಸು, ಆಟಗಳು ಬತ್ತಿರ್ತವೆ. ನಾವು ಏಟತ್ತಿಗೆ ಹೋಗೋದು? ರೋಡ್ ತಡಾಯಕ್ಕಾಗಲ್ಲ ಹಂಗೇನೆ. ಈ ಪಾಟಿ ಓಡಾಡಿದ್ರೆ ಹೆಂಗೆ ನಾವು ಹೋಗೋದು ಹಸೆಕೆ? ಏ ಒಂದು ಚೆನ್ನಾಗಿ ಸುಧಾರ್ಸು, ಅವೆಲ್ಲ ಕಮ್ಮಿನ ಆಗ್ತಾರೆ ಅವರು, ಮುನ್ನೋಡ್ಕೊಂಡು ಬತ್ತಿರ್ತಾರೆ ಬೈಕ್ನವರು ಕಾರ್ನರು ಸ್ಪೀಡಾಗಿ. ಒಂಚೂರು ಸುಧಾರಿಸಿ ಕೈ ಹಿಂಗಂದು ನಿಧಾನಕ್ಕೆ ಹೋಗ್ಬೇಕು ಯಾತಾವು ಬರ್ದಾಗ. ಹಿಂಗೆ ಹೋದ್ರೆ ಒಂದೇ ಸಮಕ್ಕೆ ಕೈಲಾಗ್ದ ಹೋಗ್ತೀನಿ ಅಂತ ಸೀರ್ಗಿರೆ ತೊಡ್ರಕೊಂಡು ಬಿದ್ದಿದ್ದೀಯ. ತಡೆಯ ತಾಯಿ, ಹೋಗೋಣ. ಅಲ್ಲ ಕಣ್ಗಿತ್ತ, ಒಂದ ಮಾಡಂಗ ಐತ್ ಕಣೆ. ಇಲ್ಲೆಲ್ಲ ನಾ ಗೋಡೆ ಮರೆಯಲ್ಲೆಲ್ಲ ನಾ ಕೂಕೊಂಡು ಒಂದ ಮಾಡಿ ಬರನ್ನಿ. ತಡ್ಕೊಂಬಕ್ಕಾಗಲ್ಲ ಕಣೆ, ಊರಿಗೆ ಹೋಗೋ ತಕನ. ಇನ್ನು ಆಟೋದವರು ಏಟತಿಗೆ ಹೊಡ್ತಾರೆ ಏನೋ, ಯಾವ ಆಟ ಪಾಠ ಇದಾವೆ ಇಲ್ಲ ಬಸ್ ಸ್ಟಾಪ್ನಾಗೆ. ಅರ್ಜೆಂಟು ಇಲ್ಲಿಂದ ಎದ್ದಾಗ ಮಾಡಿ ಬಂದಿದ್ದು ಒಂದನ ಇಲ್ಲೆಲ್ಲ ನಾ ಕೂಕೊಂಡು ಮಾಡಾನೆ. ಅದೇ ಹಂಗೆಲ್ಲ ಕೂಕೊಂಡು ಹೊರಗೆ ಮಾಡಬಾರ್ದು ಒಂದನ. ಇಲ್ಲಿ ಟೌನು, ಬೈತಾರೆ ಎಲ್ಲ ಜನ ನೋಡಿರಿ. ಅಲ್ಲಿ ಈಗ ಇದು ನೋಡು, ಇಲ್ಲಿ ಒಂದ ಮಾಡವು ರೂಮ್ಗಳು ಇದಾವೆ, ಅದ್ರೊಳಗೆ ಹೋಗಿ ಒಂದ ಮಾಡಿ ಬರೋಗು. ಇವನು ಪಾಪನು ಮಾಡ್ತಾನೇನ? ಪಾಪ ನೀನು ಮಾಡ್ತೀಯೇನ?
ಇಲ್ಲ ಕಣಮ್ಮ, ನಾನೇನು ಒಂದಪ್ಪಂದ ಏನು ಮಾಡಲ್ಲ. ನಾನೇನು ಅತ್ಲ ನಿಂತ್ಕೊಂಡು ಆಲೆ ಅಲ್ಲಿ ದೇವಸ್ಥಾನ ತಕ್ಕ ಹೋಗಿದ್ವಲ್ಲ, ಅವಾಗ ಅಲ್ಲಿ ಮಾಡಿ ಬಂದೆ ನಾನು.
ಹೋಗು, ಅದ್ರೊಳಗೆ ನೀರು ಬರ್ತವೆ, ಹೋಗಿ ಒಂದ ಮಾಡಿ ಬರೋಗು. ಅದಕ್ಕಾಗಿನೇ ರೂಮ್ಗಳು ಕಟ್ಸಿರ್ತಾರೆ, ದುಡ್ಡು ಕೊಟ್ಟು ಬರ್ಬೇಕು. ಹೋಗಿ ಒಳಗೆ ಹೋಗಿ ನೀರು ಬತ್ತಿರ್ತವೆ, ಮಾಡಿ ಬರೋಗಿ ಹೋಗಿ. ತಿರ್ಗಾ ಸಾನೆ ಹೊತ್ತಾಗುತ್ತೆ, ತಡ್ಕೊಂಬಕ್ಕಾಗಲ್ಲ. ಅಲ್ಲ ಕಣೆ, ಅವ ಅದ್ರಾಗೆ ಒಂದು ಅವ ಇದ್ದ ಹೋಗ್ತಿದ್ದಂಗೆನೆ ಕೈ ಒಡ್ಡಿದ. ಒಂದ ಮಾಡಕ್ಕೆ ಅಂದ್ರೂ ದುಡ್ಡು ಕೊಡ್ಬೇಕು, ಏನು ಹೊರಗಡೆಗೆ ಹೋಗಂಗಿಲ್ಲ ಏನೋ ಇಲ್ಲ ಅಂತಂದಂದ್ರೂ 5 ರೂಪಾಯಿ ಕೊಡು ಅಂತಂದೊಂದ ಕೊಟ್ಟೆ. ಕೊಟ್ಟು ಒಳಕ್ಕೋದೆ. ನನಗೆ ಹಂಗೆ ಭಯವಾದಂಗತ್ತಮ್ಮ ಅದು ಬೋಲ್ಟ್ ಹಾಕೊಂಡ್ರೆ ನನಗೆ ಯಾರನ್ನ ಬೋಲ್ಟ್ ಹೊರಗಿಂದ ಹಾಕಿರೆ ಹೆಂಗೆ ಅಂತ ಭಯ ಆದಂಗೆ ಆಗ್ಬಿಡ್ತಮ್ಮ ತಾಯಿ. ನಾವೆಂದೂ ಇಂಥದ್ರಕ್ಕೆ ಹೋಗಿಲ್ಲ ನಮ್ಮೂರಾಗೆ. ನನಗೆ ಹಂಗೆ ಜೀವೆಲ್ಲ ಪುಕ್ಕು ಪುಕ್ಕು ಅಂತಂದೊಂಬದಮ್ಮ. ಓ, ಹೊರಗಿಂತ ಬೋಲ್ಟ್ ಹಾಕೊಂಡೋದ್ರೆ ಏನು ಮಾಡೋಣ ಅಂತಂದೇಳಿ ನಾವು ಅದಕ್ಕೆ ಮತ್ತೆ ಅಂಥದ್ರಕ್ಕೆ ಈ ಟೌನ್ನಕ್ಕೆ ಬಂದಾಗ ಅದ್ರೊಳಗೆ ಹೋಗೋಕ್ಕೆ ಇಷ್ಟಪಡಲ್ಲ ನಾವು. ನಾನು ಮನೆ ತೆಗೆ ಮಾಡಿ ಬಂದಿದ್ದೆ, ಏನು ಮಾಡ್ತೀವಿ, ತಡ್ಕೊಂಬಕ್ಕಾಗಲ್ಲ, ಭಾಳ ಹೊತ್ತಾಗುತ್ತೆ. ಅದಕ್ಕೆ ಜಲ್ದಿ ಹೋಗೋಣ ಅಂಬೋದು. ನೀರು ಸಮೇತ ಕುಡಿಲಿಲ್ಲಮ್ಮ ನಾನು. ಒಂದ ಮಾಡಂಗಾಗುತ್ತೆ ಅಂತ ನೋಡು, ಇಲ್ಲಿ ಬಂದಾಗ ಮಾಡಂಗಾತು. ಏ ಅತೆ ಸುಮ್ಕಿರು, ಯಾರು ಬರಲ್ಲ ನಮ್ಮಂಥವ್ರು. ಯೋಚನೆ ಇವಿರೋದು ಅದಕ್ಕಾಗಿನೇನೆ. ಅವಯ್ಯರು ಇರ್ತಾರೆ, ದುಡ್ಡ ಇಸ್ಕೊಂಡು ಒಳಕ್ಕೆ ಬಿಡ್ತಾರೆ. ಎಲ್ಲಾರು ಒಂದ ಮಾಡಂಗೆ ಹೊರ್ಗಡೆಗೆ ಹಂಗೆ ಹೋದ್ರೆ ಇಲ್ಲೇ ಮತ್ತೆ ಹೋಗೋದು ದುಡ್ಡು ಕೊಟ್ಟು. ಯಾರೂ ಹಂಗೆ ಬೋಲ್ಟ್ ಹಾಕೊಂಡು ಬರಲ್ಲ, ಹೆದರಿಕೆ ಬ್ಯಾಡ್ದು. ಒಂದನ ಮಾಡಿ ಬರ್ಬೇಕು. ನೋಡು, ನೀನು ನೋಡು, ಮುಂದಾಗೆ ಯೋಚನೆ ಮಾಡ್ತೀಯ. ಹಂಗಿದ್ದಿದ್ರೆ ಯಾರು ಹೋಗಾರ ಇಂಥದ್ರಾಕೆ? ಯಾರು ಹೋಗಲ್ಲ. ಅದಕ್ಕಾಗಿನೇ ಕಟ್ಸಿದಾರೆ ಜನಗಳಿಗಾಗಿನೇ. ಹಿಂಗೆ ಅಲ್ಲಿ ಇಲ್ಲಿ ಗಲೀಜು ಮಾಡಿ ಓಟುನು ಗಲೀಜು ಮಾಡ್ತಾರೆ, ವಾಸನೆ ಬರ್ತೈತೆ ಎಲ್ಲ ನಮ್ಮ ತಂದೇಳಿ ಕಟ್ಸಿವ್ರೆ. ಸರ್ಕಾರದಿಂದ ಕಟ್ಸಿ ಬಿಟ್ಟವ್ರೆ. ಅದಕ್ಕಾಗಿನೇ ಅದ್ರಾಗೆ ಹೋದ್ರೆ ಹೆದರಿಕೆ ಬ್ಯಾಡ್ದು. ಯಾರು ಬೋಲ್ಟ್ ಹಾಕೊಂಬರಲ್ಲ. ಹೆಂಗೆ ನಮ್ಮಂಥವ್ರು ಮಸ್ತಾಗಿರ್ತಾರೆ, ಅದಕ್ಕೆ ಹೆದರಿಕೆ ಅಂತೀಯ ನೀನು? ಸರಿ ನಡಿಯಮ್ಮ, ಬಸ್ಸೇ ಕಾದ್ರೆ ಆಗೋದಿಲ್ಲ. ಹೋಗೋಣ ಅತ್ಲಾಗತ್ತ. ಹೊತ್ತು ಮುಂಚೆನೆ ಏನು 50 ರೂಪಾಯಿ ಯಾರು ಆಗಲಿ ಆಟಕ್ಕೇನೆ ಹೋಗೋಣ ನಡಿ. ಹೋಗ್ತಾರೇನ ಕೇಳ ಆಟದಾರ. ಬಾಲ್ ಕೇಳೋಣ, ನಮ್ಮೂರ ಕಡೆಗೆ ಹೋಗೋರು ಹೋಗ್ತಾರೇನ ಕೇಳಿ ಹೋಗೋಣ. ಇಲ್ದಿದ್ರೆ ಬಸ್ಸಿಗೆ ಕಾಯ್ಬೇಕು. ಅದಿನ್ನ 2:30ಗೆ ಬಸ್ಸು, ಇನ್ನು 12:30 ಏಟೋ ತನಕ ಕೂಕಬೇಕು. ಅಣ್ಣ ಹೋಗ್ತೀರಣ್ಣ? ನಾ ಈಗ ಆಟಗಳು ಅತ್ಲಾಗೆ ನಮ್ಮೂರ ಕಡೆಗೆ ಹಂಗೇನೆ ಹೋಗಂಗಿದ್ರೆ ನಾವು ಬರ್ತೀವಿ. ಹೋಗ್ತಾರಂತೆ ನಮ್ಮ ಅವರು. ಯಾಕೆ ಹೋಗಲ್ವಂತೆ? ಅವ ಯಾಕೆ ಸುಮ್ಕೆನೆ ಇದ್ದ? ಹೋಗ್ತಾರ ಹೋಗಲ್ವ ಕೇಳು. ಹೋದ್ರೆ ಹೋಗೋಣ ನಡಿ. 50 ರೂಪಾಯಿ ಆದ್ರಾಗ್ಲೇ ಹೇಳು. ತಿರ್ಗಾ ಬಸ್ಗೆ ಯಾರು ಕಾಯ್ಕೊಂಡು ಕೂಕೊಂತಾರೆ? ಇಲ್ಲಿ ಸಾಕಾದಂಗೆ ಆಗುತ್ತೆ. ಏಟತಿ ಮಂತಕ್ಕೋದೆ ಮಂಗಾಗುತ್ತೆ. ನಡಿಯಮ್ಮ, ಮಂತಕ್ಕೋದ್ರೆ ಒಂದು ಬದುಕಾಗುತ್ತೆ. ಇಲ್ಲಿ ಕಾಯಕ್ಕಾಗಲ್ಲ, ಕಾದು ಕಾದು ಸಾಕಾಗೋಗುತ್ತೆ, ತೂಗುಡ್ಕೆ ಬರುತ್ತೆ. ಇಲ್ಲ ಕಣತೆ, ಅವರು ಹೋಗಲ್ವಂತೆ. ನಿಮ್ಮೂರ ಕಡೆಗೆ ಯಾವ ಆಟಗಳು ಹೋಗೋದಿಲ್ಲ ಕಣಮ್ಮ, ಬಸ್ಸೆ ಗಟ್ಟಿ ಅಂತಂದಂದ್ರು. ಇನ್ನೇನಿಲ್ಲ ನಡಿ, ಯಾತನ ಹೋಟ್ಲಾಗ ಒಂದಿಟ್ಟು ಮಸಾಲೆ ದೋಸೆ ಯಾತನ ತಿಂದ್ಬಿಟ್ಟು ಕ್ಷಣ ಹೊತ್ತು ಕುಕ್ಕಮ್ಮನ ಬತ್ತೈತೆ ಬಸ್ಸು. ಬಸ್ಗೆನೆ ಹೋಗ, ಇನ್ನೇನು ಮಾಡೋಣ? ಈಗ ಹೋದ ತಾನೇ ಅರ್ಧದಾಗ ಇಳಿಸ್ತಾರೆ. ಅಲ್ಲಿ ಇಳಿದುತ್ತಿರೋ ನಮ್ಮೂರ ಕಡೆಗೆ ನಡ್ಕೊಂಡು ಹೋಗೋಕ್ಕಾಗಲ್ಲ, ಬಸ್ಸು ಬರಲ್ಲ. ಇನ್ನೇನು ಮಾಡೋಣ? ಏನು ಮಾಡೋಕ್ಕಾಗಲ್ಲ, ಇವತ್ತು ಬಸ್ಗೆ ಹೋಗ್ಬೇಕು. ನಿಮ್ಮೂರ ಕಡೆಯವರು ಯಾರು ಆಟೋದಾಗ ಬಂದಿಲ್ಲ ಕಣಮ್ಮ, ನಾವು ಹೋಗಲ್ಲ ಅಂತಂದು ಅಂತಾರೆ. ಅಯ್ಯೋ ಸೇ, ಇದೊಳ್ಳೆ ಸಂದಕತ್ತಮ್ಮ. ಬೇಡಮ್ಮ ತಾಯಿ, ನಮ್ಗಂತೂ ಇಲ್ಲಿ ಕೂಕೋ ಕಾಲ ಕಡಿಯೋಕ್ಕಾಗಲ್ಲಮ್ಮ ತಾಯಿ. ಪ್ಯಾಟೆಗೆ ಯಾರು ಕೂಕಂತಾರಮ್ಮ? ಏಟತ್ ಕೂಕೊಂಡ್ರು ಒತ್ತೋಗಲ್ಲ. ಏಟತಿ ಮಂತಕ್ಕೋದೇವು ಅನ್ನಿಸ್ತೈತೆ ನನಗೆ. ಹುಡುಗಾಗಿ ಬಂದೆ ನಾನು, ಅದಕ್ಕೆ ಎಲ್ಲೆಲ್ಲಿಗೂ ಹೋಗಲ್ಲ. ಈ ಬಸ್ ಅಂತೂ ಕಾದು ಕಾದು ಸಾಕಾಗೋತಮ್ಮ. ಹಂಗೆ ಬೈಗಾತು, ಬೆನ್ನು ಪಟ್ಟೆ ಸೀರೆ ಎಲ್ಲ ನೊಯ್ಯಾ ತಕ ನಿಂತ್ಕೊಂಡಿದ್ದಾತು ಅಲ್ಲಿ ಬಸ್ ಸ್ಟಾಪಾಗೆ. ಏಟತ್ತಾತು. ಯಾವನ ಆಟ ಬಂದಿದ್ರೆ ಒತ್ತು ಮುಂಚೆ ಬರ್ತಿದ್ವಿ. ಸಾಕಾಗೋತು ನನಗಂತೂ. ಕ್ಷಣ ಹೊತ್ತು ಉಳ್ಕೆಬೇಕು, ನನಗೆ ಸಾಕಾದಂಗೆ ಆಗ್ಬಿಟ್ಟೈತಿ. ಪಾಪ, ನೀನು ಹೋಗಿ ಒಂದು ಕ್ಷಣ ಹೊತ್ತು ಉಳ್ಕೆಳಪ್ಪ ಮಾತ್ರೆ ನನಗೆ. ಬೈನಾಗ ಯಂತ್ರನ ಕಟ್ಟಕ್ಕಾಗುತ್ತೆ. ಕ್ಷಣ ಹೊತ್ತು ಉಳ್ಕೆಳಪ್ಪ, ಸಾಕಾಗೈತೆ ಪಾಪ.
ಹ್ಞೂ ಅಜ್ಜಿ, ನಾನು ಹೋಗಿ ಮನೆ ಕೆತ್ತೀನಿ.
ಈಗ ಬಂದರೆ ನೆತಾಗೋದಾರಿನ ಈಗ ಬಂದಿರಂಗೆ ಕಾಣ್ತೀರ ಅತ್ತೆ ಸೊಸೆ. ಇನ್ನು ಈಗ ಬಂದರೆ ಬಸ್ ಈಗ ಬಂತೇನು?
ಏ ನಿಂಗಮ್ಮ, ಹಿರಿಯರ್ಗೋಗೋ ಸವಸ ಏನು ಹೇಳ್ತೀಯ? ಸುಮ್ಕಿರತ್ಲಾಗತ್ತ ಸಾಕಾಗೋತು, ಎತ್ತಾಗೋತಾರ. ಬಸ್ ಇಲ್ಲ ಏನಿಲ್ಲ. ಆಟೋದವ್ರು ಹೋಗ್ರಿ ಅಂದರು ಬರಲ್ಲ ಅಂತಂದು ಅಂತಾರೆ. ಏನು ಮಾಡೋಣ? ಕುತ್ಕೊ ಕುತ್ಕೊಂಡು ಸಾಕಾತು. ಇನ್ನು ಇದೇ ತಾನೇ ಬಂದ್ವಿ, ಬಾ ಕುಕ್ಕ. ಉಂಕಣ್ಣಿಂಗಜ್ಜಿ ಹೋಗಿ ನಮಗಂತೂ ಸಾಕಾತು ಪಾಪ. ಇವಜ್ಜಿ ಹಿಂಗೆ ಒಂದು ಸಣ್ಣ ತುಳ್ಕೆ ಮತ್ತು ಸಣ್ಣ ಐತೆ ಅಂತನ. ಆ ಹುಡುಗನು ಅಷ್ಟೇ ಸಂದಕ್ಕಿಲ್ಲದ್ದು ಕುಕೋ ಕುಕ್ಕೊಂಡು ಸಾಕಾಗೋತು. ಬಸ್ಸು ಈಗ ಬಂದೈತಿ. ಹಾಗೇನೆ 12:30 ಆಗಿ ಬಂದಾರು.
ಏಟ್ ತಾಂಡ್ರು ಯಂತ್ರಕ್ಕೆ? ನಿಂಬೆಹಣ್ಣು ಮಂತ್ರಿಸ್ಕೊಟ್ರೇನು?
ಏ ಬಡವ್ರಿಗೇನಲ್ಲ ಕಣಮ್ಮ ಅಲ್ಲಿ ಯಂತ್ರ ಹಾಕ್ಸೋದು. 200 ರೂಪಾಯಿ ಎಲ್ಲೋ ಎಲೆ, ಅಡಿಕೆ, ನಿಂಬೆಹಣ್ಣು, ಊದ್ಬತ್ತಿ, ಕರ್ಪೂರ ಎಲ್ಲ ತಗೊಂಡು 200 ರೂಪಾಯಿ ದುಡ್ಡು ಇಕ್ಬೇಕು. ಒಂದಲ್ಲ ಎರಡು ಯಂತ್ರ ಕೊಡ್ತಾರೆ. ನಾ ಬಡವ್ರದ್ದಲ್ಲ ಕಣಮ್ಮ, ಶ್ರೀಮಂತ್ರದು. ಹಾಂ, ಏನಂದರೆ ಅಲ್ಗೋದ್ರೆ ವಾಸಿ ಆಗುತ್ತೆ, ಒಂದು ಯಂತ್ರ ಹಾಕ್ಸಿರಿ ಅಂತಂದೇಳಿ ಹಾಕ್ಸ್ಕೊಂಬಂದ್ವಿ ನೋಡಮ್ಮ. 200 ರೂಪಾಯಿ ಮಾಡ್ಯಾರಿ. ಒಂದಿನಕ್ಕೆ ಅವ್ರು ಏಟ್ ದುಡ್ಡು ದುಡಿತಾರೆ ನೋಡು. ಒಬ್ರಿಗೆ 200 ರೂಪಾಯಿ ಅಂದ್ರೆ ಮಸ್ತಾ ಬರ್ತಾರೆ. ಒಂದು 5-6 ಸಾವಿರ ರೂಪಾಯಿ ಮ್ಯಾಲೆ ದುಡಿತಾರೆ ಅವರು.
ಅಲ್ಲ ಕಣಕ್ಕ, ನಿಂದೆ ಒಳ್ಳೆ ಕತೆ. ಅವರು ಇರೋದೇನೆ ಅದೇ ಉದ್ದೇಶವಾಗಿ ಪೂಜೆ ಮಾಡ್ಕೊಂಡು ಒಯ್ದಾರೆ ಟೌನ್ನಾಗೆ ಅವರು. ಮತ್ತೀಗ ಅವ್ರಿಗೆ ಯಾತನ ಊಟ ಬೇಡವಾ? ಮೊದಲು 60-70 ರೂಪಾಯಿ ತಾಮಾರು, 100 ರೂಪಾಯಿ ತಾಮಾರು. ಈಗ ನೋಡು, ಸಡನ್ನಾಗಿ 200 ರೂಪಾಯಿ ಮಾಡ್ಯಾವ್ರಿ. ಹೆಂಗ ಬಿಡತ್ತ, ನಿಮ್ಮ ಅಮ್ಮಗೆ ಚೆನ್ನಾಗಾದ್ರೆ ಸಾಕು ಅತ್ಲಾಗತ್ತ. ಅದಕ್ಕೇನು ಯೋಚನೆ ಮಾಡ್ತೀಯ ಅಂತ ದುಡ್ಡು ದುಡಿತೀಯ. ಬಂದೆ ನಿಂಗೆ ಕುಕೊಂಡಿದ್ರೆ ಏನು ಕಾಪಿ ಪಾಪಿ ಕುಡಿದ್ರ ಹೋಗೆ ಅಮ್ಮ, ಕಾಪಿ ಪಾಪಿ ಕಾಸ್ಕೊಂಡು ಕೊಡು ಅವಜ್ಜಿಗೆ. ನೀನು ಸುಮ್ಮನೆ ಕುಕೊಂಡಿದ್ದೀಯ, ನಿನಗೂ ಸಾಕಾಗೈತಿ, ಏನು ಮಾಡ್ತೀಯ?
ಕುಕ ನೀನು ಕುಡ್ದು ಹೋಗುವಂತೆ, ಕಾಪಿನ ಕಾಸ್ಕೊಂಬತ್ತೀನಿ. ಹಾಲಿರ್ಲಿಲ್ಲ, ನಾನು ಅಲ್ಲಿ ಆತಕನ ಹೋಗಿ ಒಂದು ದಿವಸ ಇಸ್ಕೊಂಬರ್ಬೇಕು. ಅದಕ್ಕಾಗಿ ಸುಮ್ಮ ಕುಕಣ್ಣಮ್ಮ. ಏ ಇವತ್ತು ಸಾಕಾಗೈತಿ, ಆ ಕಾಪಿ ಬೇಡ ಮುದ್ದೆ ಬೇಡ ಅಂತಂದು ಅನ್ನಿಸ್ಬಿಟ್ಟೈತಿ. ನೋಡಿದ್ರಲ್ಲ ವೀಕ್ಷಕರೇ, ಹಾಂ, ದೇವ್ರ ತಗೋನು ಒಂದು ಯಂತ್ರ ಹಾಕ್ಸ್ಬೇಕಂದ್ರೂ ದುಡ್ಡು ಬೇಕು, ಆಸ್ಪತ್ರೆಗೆ ಹೋಗೋಕ್ಕೂ ದುಡ್ಡು ಬೇಕು. ಈಗೆಲ್ಲ ದುಡಿಮೆ ಮಾಡ್ಕೊಂಡು ದುಡ್ಡಿಕೇನಿದ್ರೆ ಮಾತ್ರ ಕಷ್ಟ ಸುಖ ಬಂದರೆ. ಏನಂತೀರಾ? ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ನೀವು. Thank you.